ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಇಂದಿರಾ ಕ್ಯಾಂಟೀನ್, ಹಸಿದವನಿಗೆ ಗೊತ್ತು ಅನ್ನದ ಬೆಲೆ ಎಂಬ ಮಾತಿಗೆ ಸರ್ಕಾರದ ಯೋಜನೆ ಈ ಇಂದಿರಾ ಕ್ಯಾಂಟೀನ್. ಆದರೆ ಇಲ್ಲಿ ನೋಡಿ ಈ ಅವ್ಯವಸ್ಥೆ. ಸರ್ಕಾರದ ದುಡ್ಡು ಎಲ್ಲಮ್ಮನ ಜಾತ್ರೆ. ಕಟ್ಟಡದ ಕಾಮಗಾರಿ ಕುಲಗೆಟ್ಟು ಅರ್ಧಕ್ಕೆ ನಿಂತಿದೆ. ಆದರೆ ನಮ್ಮ ಮದ್ಯಪಾನ ಪ್ರಿಯ ಸ್ನೇಹಿತರು ಇದನ್ನೂ ಬಿಟ್ಟಿಲ್ಲ. ರಾತ್ರಿ ಆಯಿತೆಂದರೆ ಇಲ್ಲಿ ಆರಾಮಾಗಿ ಕುಳಿತು ಕುಡಿದು ಬಾಟ್ಲುಗಳನ್ನೆಲ್ಲ ಒಡೆದು ಹೋಗೋದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈಗಲೇ ಎಚ್ಚೆತ್ಕೊಳ್ಬೇಕು. ಇಲ್ಲದಿದ್ದರೆ ನಗರದ ಮೇಯ್ನ್ ರೋಡ್ನಲ್ಲಿ ಒಂದು ಒಳ್ಳೆಯ ರೆಸ್ಟೋರೆಂಟ್ ಶುರುವಾಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಪೊಲೀಸ್ನವರು ಈ ಹೆಲ್ಮೆಟ್ ಇಲ್ಲದ ಟೂ ವೀಲ್ನವರವರ ತಲೆ ನೋಡೋ ಬದಲು ರಸ್ತೆ ಬೀದಿ ಬದಿ ಕುಡಿದು ವಾಹನ ಚಾಲನೆ ಮಾಡುವವರ ಬಗ್ಗೆನೂ ಸ್ವಲ್ಪ ತಲೆ ಕೆಡಿಸ್ಕೊಳ್ಬೇಕು. ಬೆಳಗ್ಗೆ ಶಾಲೆಗೆ ಹೋಗೋ ಮಕ್ಕಳು ರಸ್ತೆ ಬದಿಲಿ ತಿಂಡಿ ತಿನ್ನೋರನ್ನ, ಕಾಫಿ ಕುಡಿಯೋರನ್ನ, ಟೀ ಕುಡಿಯೋರನ್ನ ನೋಡ್ತಾರೆ. ಹಾಗೆ ರಾತ್ರಿ ಟ್ಯೂಷನ್ ಮುಗಿಸ್ಕೊಂಡು ಬರುವಾಗ ಈ ಥರ ರಸ್ತೆ ಬದಿಲಿ ಕುಡಿದು ಕುಡ್ಕೊಂಡಿರೋರ್ನು ನೋಡ್ತಾರೆ. ಮಕ್ಕಳ ಮನಸ್ಸಿಗೆ, ಓಹ್, ಬೆಳಗ್ಗೆ ಕಾಫಿ ಟೀ ಕುಡಿಬೇಕು, ರಾತ್ರಿ ಇದು ಕುಡಿಯೋದು ಅದೇ ಥರನೇ ಮಾಮೂಲು ಅಂತ ತಪ್ಪು ತಿಳ್ಕೊಂಬಿಡ್ತಾರೆ. ಮಕ್ಕಳನ್ನ ತಪ್ಪು ದಾರಿಗೆ ಎಳೀತಾ ಇರೋದಕ್ಕೆ ನಾವು ಕೂಡ ಕಾರಣ.